ರೈತ ಬಾಂಧವರೇ, ನಮ್ಮ ಮೋಟರ್ ಒಟ್ಟ ಸ್ಟಾರ್ಟ್ ಆಗಲಾಗೈತಿ, ಏನ್ ಪ್ರಾಬ್ಲಮ್ ಆಗೈತೆನ ಅದಕ್ಕ ಜರ ಮೇಸ್ತ್ರಿಗಳಿಗೆ ಕರ್ಸಿವಿ ಚೆಕ್ ಮಾಡಾಕ. ಚೆಕ್ ಮಾಡಿ ಏನಾಗೈತೆ ಎಂಬುದನ್ನು ಇವಾಗ ಹೇಳ್ತಾರ, ನೋಡೋನು. ಚೆಕ್ ಮಾಡಾಕತ್ತಾರ. ಫಟ್ ಅಂತ ನೋಡ್ರಿ, ಫಟ್ ಅಂತ ಪೀಸ್ ಹಾರಾಕತೈತಿ. ಈಗಂತೂ ಹೊಳೆ ಸ್ಟಾರ್ಟರ್ ಚಲೋ ಆಗಲಾಗೈತಿ, ಸ್ಟಾರ್ಟರ್ ಬಿಡಾಕತ್ತು, ಯಾಕಂದ್ರ ಪೀಸ್ ಹಾರೈತಿ. ಮೇಸ್ತ್ರಿ ನೋಡ್ರಿ, ಸ್ವಲ್ಪ ಫಟ್ ಅಂತ ಪೀಸ್ ಹಾರಾಕತೈತಿ, ಏನಾಗೈತಿ ಸ್ವಲ್ಪ ಚೆಕ್ ಮಾಡ್ರಿ.
ಹಾಂ, ಒಂದು ಕೇಬಲ್ ಬಿಚ್ಚಿ ನೋಡಮ್ರಿ, ಚೆಕ್ ಮಾಡಮ್ರಿ.
ಈಗ ಪೀಸ್ ಬಿಚ್ಚಾಕತ್ತಾರ, ಇದು ಕೆಳಗ ಕೇಬಲ್ ಬಿಚ್ಚಾಕತ್ತಾರ.
ಕೇಬಲ್ ಬಿಚ್ಚಾಗತ್ತೇವ್ರಿ ಈಗ.
ಪ್ರಿವೆಂಟರ್ದಾಗಿಂದ ಕೇಬಲ್ ಬಿಚ್ಕೊಂಡ ಏನಾಗೈತಿ ಎಂಬುದು ನೀವು ಅಲ್ಲಿ ಚೆಕ್ ಮಾಡ್ತಾರೆ ನೋಡ್ರಿ.
ಹಾಂ
ನೋಡ್ರಿ ರೈತ ಬಾಂಧವ್ರ, ಈಗ ಅವ್ರು ಕೇಬಲ್ ಬಿಚ್ಕೊಂಡಾರ, ನೋಡೋಣ ಚೆಕ್ ಮಾಡಾಕತ್ತಾರ. ಚೆಕ್ ಮಾಡ್ರಿ ಏನಾಗೈತಿ.
ಹಾಂ, ಚೆಕ್ ಮಾಡಾಕ್ತೇನೆ ರೀ. ಕಂಟೆಂಟಿ ಬರಾಬರಿ ಐತ್ರಿ.
ಬರಾಬರಿ ಐತ್ರಿ ಕಂಟಿನ್ಯೂ.
ಹ್ಞೂ ರೀ, ಕಂಟೆಂಟಿ ಬರಾಬರಿ ಐತ್ರಿ.
ನೋಡ್ರಿ ಮತ್ತೇನಾಗೈತಿ ನೋಡ್ರಿ, ಪೀಜಾರ್ ಢಬ್ ಡಬ್ ಅನ್ನಕತ್ತೇವು.
ನೋಡ್ತೀನಿ ರೀ. ಆಯ್ತು, ನೋಡ್ತೇನೆ ರೀ. ಹಾಂ ರೀ.
ನೋಡಿದ್ರಿ ತಳಗೆ ಯಾಕೆ ಹಾಕಿದ್ರಿ ಅದು?
ಇದು ಭೂಮಿ ಅರ್ಥ ರೀ.
ಹಾ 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 ಬಾಡಿ ಅರ್ಥಿಂಗ್ ನೋಡಕೇನ್ರಿ?
ಹ್ಞೂ ರೀ, ಬಾಡಿ ಅರ್ಥ ನೋಡಾಕ್ರಿ ಇದು.
ಅದರಿಂದ ಏನ್ ಗೊತ್ತಾಗತ್ರಿ?
ಇದರಿಂದ ಅರ್ಥ ಮೀಟ್ರ್ ಗೊತ್ತೈತಂದ್ರೆ ಮೋಟ್ರ ಅರ್ಥ ಆಗ್ಯದ ಅಂತ್ರಿ ಇದು.
ಹಾ ರೀ
ಅಂದ್ರೆ ಆ್ಯಕ್ಚುಲಿ ಮೋಟ್ರ ಕೇಬಲ್ ಬಸ್ಟ್ ಅಲ್ರಿ, ಮೋಟ್ರಲ್ಲಿ ಹೋಗಿರ್ತಾರೆ ಒಳಗ್ರಿ.
ಹಾ ರೀ. ಒಂದ ನಿಮಿಷ ರೀ, ಏನ್ ಮೀಟರ್ದಾಗ ಏನೊಂದ್ ಮೀಟರ್ದಾಗ ನೋಡಾಕತ್ತಿರಲ್ಲ, ಮೀಟರ್ ಏನ್ ಡಿಸ್ಪ್ಲೇ ತೋರಿಸ್ತೈತ್ರಿ ಇದು?
ಹ್ಞೂ ರೀ, ಮೀಟ್ರ್ ಕರೆಂಟ್ ಇದು ತೋರಿಸ್ತಾರ್ರಿ, ಕಾರ್ತ್ರಿ.
ನೋಡ್ರಿ ಏನ್ ಹೆಂಗ ಅರ್ಥ ತೋರ್ಸಾಕತೈತ್ರಿ?
ಈಗ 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 ಹಿಂಗೆ ಬರಬಾರ್ದ್ರಿ.
ತೋರ್ಸಾಕತೈತಲ್ಲ ಹೆಂಗ್ರಿ?
ಮೋಟ್ರ ಅರ್ಥ ಐತ್ರಿ.
ಮೋಟರ್ ಅರ್ಥ ಐತ್ರಿ, ಸುಟ್ಟೈತಿ.
ಮೋಟ್ರ್ ಸುಟ್ಟೈತ್ರಿ.
ಇಲ್ಲಿ ಏನ್ ಪ್ರಾಬ್ಲಮ್ ರೀ ಮತ್ತ?
ಪ್ರಾಬ್ಲಮ್ ಏನಿಲ್ಲ ಮೋಟ್ರದ್ರಿ.
ಮೋಟರ್ ಸುಟ್ಟೈತ್ರಿ. ಹೆಂಗ್ರಿ, ಹೆಂಗ್ ತಿಳಿತ್ರಿ ಇದು ಮೀಟರ್ದಾಗ?
ಇದು ಮೀಟ್ರ್ ಹಚ್ಚದೆ ಅಂದ್ರೆ ಗೊತ್ತಾಗತ್ರಿ.
ಹಾ ರೀ.
ಇದು ಮೀಟ್ರದ ಮುಳ್ಳು ಐತಲ್ರಿ, ಮುಳ್ಳು ಹಿಂಗೆ ಓಡಾಡ್ತದ ನೋಡ್ರಿ.
ಅಲ್ಲಿ ಮುಳ್ಳು. ಹಾ ರೀ
ಈಗ ರೀ ಹಿಂಗ ಮೋಟ್ರ್ ಅರ್ಥ ಇರ್ಲಿಕ್ಕಂದ್ರೆ ಹಿಂಗೆ ಬರಂಗಿಲ್ರಿ, ಇಷ್ಟೇ ಇರುತ್ತೆ.
ಹಾ ರೀ. ಹಾ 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 ಹೇಳ ಒಟ್ಟ ಮುಳ್ಳು ಹೇಳಲ್ಲೇನ್ರಿ?
ಹಾಂ ರೀ, ಒಟ್ಟ ಹೇಳಂಗಿಲ್ರಿ.
ಹಾ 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 ರೀ
ಈಗ ಸದ್ಯ ಇದು ನೋಡ್ರಿ, ಈಗ ಮೋಟ್ರ್ ಕಚ್ಚ ಹಿಂಗೆ ಎತ್ತಂದ್ರೆ ಮೋಟ್ರ್ ಸುಟ್ಟಂಗ್ರಿ.
ಹಾ ರೀ. ಹಾ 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 ಕರೆಕ್ಟ್ ಇತ್ತಂದ್ರ ಅದು ಹೇಳೋದೇ ಇಲ್ಲೇನ್ರಿ?
ಹಾಂ, ಕರೆಕ್ಟ್ ಇತ್ತಂದ್ರೆ ಹೇಳಲ್ರಿ ಅದು, ಅಷ್ಟೇ ಇರುತ್ತೆ.
ಹಾ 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 ಎಷ್ಟು ತಿಳ್ಕೊಳ್ಳೋದೇನ್ರಿ?
ಹಾಂ, ಅಷ್ಟೇ ತಿಳ್ಕೊಳ್ಳೋದು.
ಮತ್ ಏನ್ರಿ ಈಗ ಮುಂದಿನ ಕಾರ್ಯಕ್ರಮ ಏನ್ ಮಾಡುದ್ರಿ ಇದಕ್ಕೆ?
ಏನಿಲ್ರಿ, ಮುಂದಿನ ಕಾರ್ಯಕ್ರಮನ ಯಾಕೇನ್ರಿ, ಮೋಟ್ರ್ ಕಿತ್ತಬೇಕ್ರಿ, ಕಿತ್ಕೆರೆ ನೋಡ್ಬೇಕ್ರಿ.
ಹಾ ರೀ ಹಾ ರೀ
ನೋಡ್ದಂದ್ರಿ ಮೋಟ್ರ ಕೇಬಲ್ ಬಸ್ಟ್ ಐತಂದ್ರೆ ಇಲ್ಲೇ ಆತದ್ರಿ.
ಹಾ ರೀ.
ಮೋಟ್ರ್ ಸುಟ್ಟಿನ ಅಂಗಡಿಗೆ ಹೋಗಿ ವಯರ್ ಚೇಂಜ್ ಮಾಡ್ಕೊಂಡು ಬರ್ಬೇಕ್ರಿ.
ಇದು ಕೇಬಲ್ ಬಸ್ಟ್ ಆಗಿದ್ದು ಮತ್ತು ಮೋಟರ್ ಸುಟ್ಟಿದ್ದು ಯಾವ್ದಂತ ಕನ್ಫರ್ಮ್ ಗೊತ್ತಾಗಲ್ಲೇನ್ರಿ ಈಗ?
ಕನ್ಫರ್ಮ್ ಗೊತ್ತಾಗತ್ರಿ. ಈಗ ಆ್ಯಕ್ಚುಲಿ ಮೋಟ್ರ್ನಾಗ ಇದು ಆಗೈತ್ರಿ.
ಹಾ ರೀ
ಕನ್ಫರ್ಮ್ ಸ್ವಲ್ಪ ಕಂಟೆಂಟ್ ಕರೆಕ್ಟ್ ಐತ್ರಿ.
ಹಾ ರೀ
ಕಂಟೆಂಟ್ ಹಿಂಗೆ ಏನ್ರ ಇದು ಇತ್ತಂದ್ರೆ ನಾವು ಹೇಳೋದು ಇದು ಹೇಳ್ತಿದ್ದೀರಿ.
ಹಾ ರೀ.
ಆಫ್ ಇತ್ತಂದ್ರೆ ಕಂಟೆಂಟ್ ಕರೆಕ್ಟ್ ಐತ್ರಿ.
ಆಯ್ತ್ ಆಯ್ತ್ರಿ. ಹಂಗ ಮುಟ್ಟಿದ ಖರೆ ಸುಟ್ಟಿದ ಖರೆ ಇತ್ತಂದ್ರ ಸ್ವಲ್ಪ ಅದು ಕಿತ್ಕೊಂಡು ನೋಡ್ರಿ, ಏನ ಕೇಬಲ್ ಗೇಬಲ್ ಬಸ್ಟ್ ಆದ್ರ ಚಾಲೂ ಮಾಡ್ಕೊಳ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ, ಸುಟ್ಟೈತ್ರಿ. ಹಾಂ ರೀ, ಹಾಂ ಆಯ್ತು ರೀ.
ಸುಟ್ಟಿದ ಮೋಟ್ರ್ ಕಿತ್ಕೊಂಡ್ ಹೋಗಿ ತುಂಬ್ಕೊಂಡ್ ಬಂದಾರ. ಈಗ ಸ್ವಲ್ಪ ಅದಕ್ಕೆ ಟೇಸ್ಟ್ ಮಾಡೋನು, ಏನೇನೈತಿ, ಕರೆಕ್ಟ್ ತುಂಬ್ಯಾರೋ ಇಲ್ಲ ಅನ್ನೋದು ಸ್ವಲ್ಪ ಟೇಸ್ಟ್ ಮಾಡಿ ಒಳಗ್ ಬಿಡ್ತಾರ. ಈಗ ಸ್ವಲ್ಪ ಟೇಸ್ಟ್ ಮಾಡ್ರಿ ಮೇಸ್ತ್ರಿ, ಏನಾಗೈತಿ ಸ್ವಲ್ಪ.
ಈಗ ರೀ ಅರ್ತಿ ಗಿರ್ತಿ ಏನೂ ಇಲ್ಲ ನೋಡ್ರಿ.
ಅರ್ತಿಲ್ಲ?
ಅರ್ತಿ ಇಲ್ರಿ, ತುಂಬ್ಕೊಂಡ್ ಬಂದಿವಲ್ರಿ ಮತ್ತ ಅರ್ತಿ ಇಲ್ಲ, ಕಂಟೆಂಟುನು ಬರೋಬ್ಬರ ಐತ್ರಿ.
ಹೆಂಗ್ ಗುರ್ತಾತ್ ಮೇಸ್ತ್ರಿ ಅರ್ತಿಲ್ಲ ಅಂತ?
ಈಗ ರೀ ಇದರ ಮೀಟರ್ ಮ್ಯಾಗ ಈಗ ಅರ್ತಿಂಗ್ ಬರ್ತೈತಿಲ್ರಿ ಈಗ.
ಹಾ ರೀ.
ಕಾಟಾ ಹೊಳತೈತಲ್ರಿ.
ಹಾ ರೀ.
ಈಗ ರೀ ಈಗ ಐತೇನ್ರಿ ಈಗ?
ಹಾ ಹಾ.
ಇದ ಹಚ್ಚಿನ ಮ್ಯಾಗ ಬರ್ತೈತಿಲ್ರಿ.
ಹಾ ಹಾ.
ವಾರ ಹಚ್ಚಿನ ಮ್ಯಾಗ ಹೋಗ್ಬಾರ್ದ್ರಿ ಅದು.
ಒಟ್ಟ ಕಾಟ ಹೇಳ್ಬಾರ್ದು.
ಕಾಟ ಹೇಳ್ಬಾರ್ದ್ರಿ ಅದು.
ಕಾಟ ಎತ್ತಂದ್ರ ಸುಟ್ಟಂಗ.
ಸುಟ್ಟಂಗ್ರಿ.
ಒಟ್ಟ ಕಾಟ.
ಕಾಟ ಹೇಳ್ಬಾರ್ದ್ರಿ.
ಹಾ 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 ಆಯ್ತು.